ಯಪ್ಪ, ಏನ್ ಮೂರಂತಿಸ್ ಬಿಲ್ಡಿಂಗ್ ಕಟ್ಟ್ಯಾರೋ ಯಪ್ಪ. ಹೊತ್ತಿ ಬರೋ ತಟ್ಟಿಗೆ ನನ್ನ ನಡನೆ ಸುಸ್ತಾಗೋತು. ಇನ್ನು ಮನ್ಯಾಗ ವಿಚಾರ ತಿಳಿಸ್ಬೇಕು, ಯಾರದ್ಯಾರೋ ಏನೋ ಗೊತ್ತಿಲ್ಲ. ಅದಕ್ಕೆ ಹೇಳದ್ರಿ, ಬೆಂಗಳೂರು ದೊಡ್ಡ ಸಿಟಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಾವಂತ. ಈ ಕರೆ ಆತ್ ನೋಡ ನನ್ನ ಮಾತು. ಇದೇನಿದು ಬಟಾನ ಕಾಣವಲ್ವಲ್ಲ ಈ ಮನೆಗೆ? ಬಾಗ್ಲಿ ಬೇರೆ ಬಂದಾಗೈತಿ. ಯಾರನ್ನ ಇದೀರೇನು ಒಳಗಡೆಗೆ?
ಯಾರು?
ಓ, ಯಾರೋ ಇದ್ದಂಗ ಅದಾರ. ಯಾರನ್ರಿ ಅಪ್ಪ?
ನಮಸ್ಕಾರ, ಕುತ್ಕೊಳ್ಳಿ.
ಏನು ಏನು ವಿನಯ, ಇಷ್ಟೊಂದು ಚಿಕ್ಕ ವಯಸ್ಸಲ್ಲೇ ಈ ತರ ಬುದ್ಧಿ ಐತಲ್ಲ. ನಮ್ಮ ಕಡೆಯ ಜನ ಮರ್ಯಾದೆ ಕೊಟ್ರು ಮರ್ಯಾದೆ ಕೊಡಂಗಿಲ್ರಿ. ಹುಡುಗರು ಭಾರಿ ಬುದ್ಧಿ ಕಲಿಸ್ಯಾರ ಬಿಡ್ರಪ್ಪ. ಈ ದೇವ್ರು ಒಳ್ಳೇದ್ ಮಾಡ. ಕುತ್ಕೋರಿ ಕುತ್ಕೋರಿ ನೀವು.
ಕುಡಿಯಕ್ ಏನ್ ತಗೊಂತೀರಾ ಅಂಕಲ್? ಕಾಫಿನಾ ಟೀನಾ? ಟೀನಾ ಕಾಫಿ ತಗೊಂಬಾ.
ಸದ್ಯ ಬೀರ್ ಕುಡಿತೀಯ ಅಂತ ಕೇಳಿಲ್ಲ.
ಅದು ಇದೆ.
ಹಾ.
ಏಯ್ ಸುಮಾರ, ಅದ್ ನಮ್ ತಾತಂದು.
ಭಾರಿ ಮಸ್ತ್ ಐತ್ರಿ ಚಾ. ಏನ್ ನಿಮ್ ಹೆಸರು ಪುಟ?
ನಂದ.
ನಾನ್ ಕೇಳ್ತಾ ಇರೋದು ನಿಂದ.
ನಂದ.
ಆ, ಏ.
ಅಂಕಲ್, ಅವಳ ಹೆಸ್ರೇ ನಂದ.
ಹಾ, ಇವಳ ಹೆಸರು ನಂದ, ನಿನ್ನ ಹೆಸರು ಸುನಂದ, ಇವ್ರ ತಂದೆ ಹೆಸರು ನಿತ್ಯಾನಂದ ಇರ್ಬೇಕ್ರಿ. ಬಹಳ ಚಲೋ ಆಯ್ತು. ಎಲ್ಲಿ ಇಡ್ಲಿ ಇದನ್ನ?
ಕೊಡಿ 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 ಇಲ್ಲಿ.
ತಗೊಳ್ಳಿ. ಏನಮ್ಮ ಓದ್ತಾ ಇದೀಯ ನೀನು?
Third standard.
ಎಲ್ಲಿ?
Leon Valley.
ಹೌದಾ?
ಅಂಕಲ್, ಮತ್ತೆ ನೀವೇನ್ ಮಾಡ್ತಾ ಇದ್ದೀರಾ?
ನಾನ IAS ಮಾಡ್ತಾ ಇದ್ದೀನಿ.
ಹಾಗಾದ್ರೆ DC ಆಗುತ್ತಾ?
ಅಲ್ಲ, ಇಂಡಿಯನ್ ಅಡಿಗೆ ಮನೆ ಸರ್ವೆ.
ಮತ್ತೆ? ಅಂದ್ರೆ ಅಡ್ಗೆ ಮಾಡೋ ಕೆಲ್ಸನಾ? ಅಂದ್ರೆ ಅಡ್ಗೆ ಮಾಡೋ ಕೆಲ್ಸನಾ?
ಬಟ್ಲು ಬಟ್ಲು.
ನಾನು ಕೆಲ್ಸಕ್ಕೆ ಹೋಗ್ತೀನಿ ಗೊತ್ತಾ?
ಆ, ಏನ್ ಕೆಲ್ಸಕ್ಕೋ?
ಪಕ್ಕದ ಮನೆಯವ್ರ ಅಂಕಲ್ ಮಗಂಗೆ ಟ್ಯೂಷನ್ ಹೇಳ್ಕೊಡಕ್ ಹೋಗ್ತೀನಿ.
ಅಯ್ಯೋ ಶಿವನೇ, ಎಷ್ಟು ಕೊಡ್ತಾರೆ?
300.
ಪರವಾಗಿಲ್ಲ. ಈ ವಯಸ್ಸಲ್ಲೇ ದುಡಿಯೋದ್ ಕಲ್ತು ಬಿಟ್ಟೋಳೆ. ಇವಳು ಮದ್ವೆ ಮಾಡ್ಕೊಂಡವನು ಪುಣ್ಯವಂತ. ಏನಪ್ಪ ಇದು ಫೋನ್ ರಿಂಗ್ ಆಗಕತ್ತೈತಿಲ್ಲ?
ಜೋಬಲ್ ಬರ್ತೈತೆ.
ಆ? ಅಬ್ಬಬ್ಬಬ್ಬ, ಭಾರಿ ಐತಿ ಬಿಡ್ಬಾ ನಿಂದು ಕಣ್ಣು, ಭಾರಿ ಸೂಕ್ಷ್ಮ ಐತಿ. ಅಲೇ, ಯಾರು? ಲೇ ರಾಮಲಿಂಗ, ಆಮೇಲೆ ಮಾಡ್ತೀನಿ ಲೇ, ಬೀಗರ ಮನೆಗೆ ಬಂದೀನಿ ಬೆಂಗಳೂರಾಗ. ಇಡ. ಏ, ಆಮೇಲೆ ಇಡ್ತೀನಿ, ಇಡಲೇ. ಮಾಡ್ತೀನಿ ತಡೆ ನಿನ್ನ ಅವನ. ಅಂದಂಗೆ ನಿನಗೊಂದ್ ನಾಲ್ಕು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡು ಉತ್ತರ ಹೇಳ್ತೀನವಾ?
ಹಾ, ಕೇಳಿ.
ABCD ಎಷ್ಟಿವೆ?
4.
ಆ, ಅದೆಂಗೆ?
A B C D.
ಹಾ, ABCD 4. ಏನು ಸಾಕು, ಬರ್ಯಾಕ್ ಬರುತ್ತಾ?
ಹಾ, ಬರುತ್ತೆ.
ಹೌದಾ? ಬರ್ ತೋರ್ಸ್ ನೋಡೋಣ.
ಫಸ್ಟ್ ನೀವು ಬರ್ ತೋರಿಸಿ.
ನನ್ನ ಮೇಲೇನೆ ಚಾಲೆಂಜ್. ಪೆನ್ ಹಾ ಇಲ್ಲ ಐತಲ್ಲಿ. ತಗೊಳವ, ಹೆಂಗೈತ್ ನೋಡ್ಕೊಂಡ್ ನಂದು ಹ್ಯಾಂಡ್ ರೈಟಿಂಗು.
ತುಂಬಾ thanks uncle.
Glamour ಆಗಿರೋ ಇವ್ರಿಗೆ ಗ್ಲಾಮರ್ ಪ್ರಶ್ನೆ ಕೇಳ್ತೀನಿ ತಡಿ. ಕಾಲಗಳಲ್ಲಿ ಎಷ್ಟು ಪ್ರಕಾರಗಳಿವೆ?
3.
Very good. ಈಗ ಚಂದ್ರಿಕಾ ಬೆಡ್ಡು ಸೀಟು ಒತ್ತುಕೊಂಡು ಮಲಗ್ಯಾಳ, ಇದು ಯಾವ ಕಾಲ?
ಚಳಿಗಾಲ. ನಿಮ್ಗೊಂದ್ ಪ್ರಶ್ನೆ ಕೇಳ.
ಕೇಳುವ.
ಸೈಕಲ್
ಸೈಕಲ್ಲ. ಪುರುಷರು ಹತ್ಕೊಂಡು ಹೋದ್ರೆ ಪುಲ್ಲಿಂಗ, ಸ್ತ್ರೀಯರು ಹತ್ಕೊಂಡು ಹೋದ್ರೆ ಸ್ತ್ರೀಲಿಂಗ, ಮಂಗಳ ಮುಖ್ಯರು ಹತ್ಕೊಂಡು ಹೋದ್ರೆ ನಪುಂಸಕಲಿಂಗ. ಅಲ್ವಾ, ನಿನ್ನೆ ರಾತ್ರಿ ನಾನು ಬಸ್ಸಿಗೆ ಬರ್ಬೇಕಾದ್ರೆ ಏನು ಊಟ ಮಾಡ್ಕೊಂಡ್ ಬರ್ಲಿಲ್ಲ, ಹೊಟ್ಟೆ ಹಸಿವಾಗಕತ್ತೈತಿ. ಏನಾರು ಇದ್ರ ಕೊಡ್ರಲ್ಲ.
ಟೀನಾ, ಅಲ್ಲಿ ಮಿಕ್ಕಿದ ಇಡ್ಲಿ ಇತ್ತಲ್ಲ, ಅದನ್ನ ತಗೊಂಬ.
ಮಿಕ್ಕಿದ ಇಡ್ಲಿನ
ತಗೊಳ್ಳಿ.
ಏನ್ ಹಿಂಗೈತಿ ಇಡ್ಲಿ?
ಹಾ, ಇದು ಇಡ್ಲಿ.
ಇವತ್ತಿಂದ ನಿನ್ನೆ ಅದ?
ಇಡ್ಲಿ ಬೆಳಗ್ಗೆ ಮಾಡಿದ್ದು ಇವು.
ಹೌದಾ? ಏನೋ ಬಿಸಿ ಕಾಣಕತ್ತೈತಿ. ಯಾವ್ದಾದ್ರೂ ಸರಿ ಊಟ ಮಾಡಿದ್ರ ಏನ್ ಇಷ್ಟು ಚಿಕ್ಕದ ಕೊಟ್ಟವ್ರೆ, ದೊಡ್ಡದು ಕೊಟ್ರೆ ಇವ್ರ ಅಪ್ಪಂದೇನ್ ಗಂಟು ಹೊಕ್ಕುತ್ತ. ತಟ್ಟಿ ಇದ್ರೊಳಗೆ ಹಾಕೊಂಡು ಊಟ ಮಾಡ್ತೀವಿ ತಡಿ. ಗೋಯಿ ನನ್ನ ಒದರಾಕತ್ತೈತಲ್ಲ.
ನೀವು ನಾಯಿ ಕಂಡ್ರೆ ಸುಮ್ಮನೆ ಅದಕ್ಕೆ.
ಆ.